ನನ್ನ ಹೆಸರು ಕಲ್ಯಾಣಿ. ನಾನು ಮಂಗಳೂರಿನಲ್ಲಿ ವಾಸಿಸುತ್ತಿದ್ದೆ. ನನ್ನ ತಂದೆ ಕೂಲಿ ಕೆಲಸ ಮಾಡುತ್ತಿದ್ದರು. ಒಪ್ಪತ್ತಿನ ಊಟಕ್ಕೂ ನಾವು ತುಂಬ ಕಷ್ಟಪಡಬೇಕಾಗಿತ್ತು. ನಮ್ಮದು ಬಾಡಿಗೆ ಮನೆಯಾಗಿತ್ತು. ಮನೆಯ ಮಾಲೀಕರು ತುಂಬ ಒಳ್ಳೆಯವರಾಗಿದ್ದರು. ಬಾಡಿಗೆ ಕೊಡುವುದು ಸ್ವಲ್ಪ ಲೇಟಾದರೂ ಅವರು ಯಾವತ್ತೂ ನಮ್ಮ ಬಳಿ ಬಂದು ಜಗಳ ಮಾಡುತ್ತಿರಲಿಲ್ಲ. ಅವರು ತುಂಬ ಶ್ರೀಮಂತರಾಗಿದ್ದರು. ಅವರಿಗೆ ಇನ್ನೂ ಅನೇಕ ಮನೆಗಳಿದ್ದು ಅವುಗಳನ್ನು ಬಾಡಿಗೆಗೆ ನೀಡಿದ್ದರು. ನಾವಿಬ್ಬರು ಸಹೋದರಿಯರು. ನಮಗೆ ಅಣ್ಣ ತಮ್ಮಂದಿರು ಇರಲಿಲ್ಲ. ನನ್ನ ಅಕ್ಕನ ಹೆಸರು ದಿವ್ಯಾ. ನಾನು 10ನೇ ಕ್ಲಾಸ್ ಪಾಸ್ ಮಾಡಿದ್ದೆ. ಅದಾದ ಮೇಲೆ ನಾನು ಮನೆಯಲ್ಲಿಯೇ ಇದ್ದೆ. ನನ್ನ ಅಕ್ಕ ದಿವ್ಯಾಳ ಮದುವೆಯಾಗಿತ್ತು. ನಮ್ಮ ಮನೆಯಿಂದ ಅವಳ ಮನೆ ಇರುವುದು ಕೇವಲ 20 ನಿಮಿಷದ ರಸ್ತೆಯಾಗಿತ್ತು. ಅವಳು ಮನೆಯಲ್ಲಿ ಇರುತ್ತಿದ್ದಳು. ಬಾವ ಕೊಳಾಯಿ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡುತ್ತಿದ್ದರು. ಅವರು ಬೆಳಗ್ಗೆ ಹೋಗಿ ರಾತ್ರಿ ಮನೆಗೆ ಬರುತ್ತಿದ್ದರು. ನನ್ನ ಅಕ್ಕನಿಗೆ ಭಾವನನ್ನು ಮದುವೆಯಾಗಲು ಇಷ್ಟವಿರಲಿಲ್ಲ. ಅವಳು ಬೇರೆಯವರನ್ನು ಪ್ರೀತಿಸುತ್ತಿದ್ದಳು. ಅವಳು ಪ್ರೀತಿಸುತ್ತಿರುವ ವಿಷಯ ಹೇಳುವುದಕ್ಕಿಂತ ಮೊದಲೇ ಅಪ್ಪ ಅಮ್ಮನಿಗೆ ಈ ವಿಷಯ ಗೊತ್ತಾಯಿತು. ಅಕ್ಕನಿಗೆ ಇದರ ವಿಷಯವಾಗಿ ತುಂಬ ಬೈದು ಹೊಡೆದರು ಮತ್ತು ತಮಗೆ ಇಷ್ಟವಾದ ಹುಡುಗನನ್ನು ಹುಡುಕಿ ಮದುವೆ ಮಾಡಿಸಿದರು. ಅವಳು ಅವನನ್ನು ಇಷ್ಟಪಡುತ್ತಿರಲಿಲ್ಲ. ಅಕ್ಕ ಈ ಮದುವೆ ಬೇಡವೆಂದು ಎಷ್ಟೇ ಹೇಳಿದರೂ ಅಪ್ಪ ಅಮ್ಮ ಕೇಳದಿದ್ದ ಕಾರಣಕ್ಕೆ ಮನಸ್ಸಿಲ್ಲದ ಮನಸ್ಸಿನಲ್ಲಿ ಮದುವೆಗೆ ಒಪ್ಪಿಕೊಂಡಿದ್ದಳು. ಮದುವೆ ದಿನವೇ ನನ್ನ ಅಕ್ಕ ದಿವ್ಯಾ ಆತ್ಮಹತ್ಯೆ ಮಾಡಿಕೊಳ್ಳಲು ಪ್ರಯತ್ನಿಸುತ್ತಿದ್ದಳು. ಆಕಸ್ಮಿಕವಾಗಿ ನಾನು ಅವಳ ಕೈ ಹಿಡಿದು ಅವಳನ್ನು ತಡೆದು ಹೇಳಿದೆ, ಆತ್ಮಹತ್ಯೆ ಮಾಡಿಕೊಂಡವರೆಲ್ಲ ಹೇಡಿಗಳಾಗಿರುತ್ತಾರೆ, ನನ್ನ ಅಕ್ಕ ಹೇಡಿ ಅಂತವಳಲ್ಲ. ಈ ಮಾತುಗಳನ್ನು ಕೇಳಿದ ನನ್ನ ಅಕ್ಕ ಅಳುತ್ತಾ ಸುಮ್ಮನಾದಳು. ನಾನು ಈ ವಿಷಯವನ್ನು ಅಮ್ಮನ ಬಳಿ ಹೇಳಿದೆ. ದಿವ್ಯಾ ಅಕ್ಕ ತನ್ನ ಬಳಿ ವಿಷವನ್ನು ಬಚ್ಚಿಟ್ಟುಕೊಂಡಿದ್ದಾಳೆ, ಎಲ್ಲಿಟ್ಟಿದ್ದಾಳೆ ಎಂದು ಗೊತ್ತಿಲ್ಲ. ಅವಳು ಮದುವೆಯ ದಿನ ರಾತ್ರಿ ವಿಷವನ್ನು ತೆಗೆದುಕೊಳ್ಳಬಹುದು ಎಂದು ಅಮ್ಮನಲ್ಲಿ ಹೇಳಿದಾಗ ಅವರು ಅವಳಿಂದ ಬಚ್ಚಿಟ್ಟ ವಿಷವನ್ನು ಕಿತ್ತುಕೊಂಡರು. ಅವಳು ಈಗ ಇಡೀ ಪ್ರಪಂಚದೊಂದಿಗೆ ಹೋರಾಡುತ್ತಿದ್ದಾಳೆ ಎಂಬಂತೆ ತೋರುತ್ತಿತ್ತು. ಅಕ್ಕ ತನ್ನ ಗಂಡನ ಎದುರುಗಡೆ ಅವಳು ಏನನ್ನು ಮಾತನಾಡುತ್ತಿರಲಿಲ್ಲ. ಅವಳು ಅವರಿಗೆ ಹೆದರುತ್ತಿದ್ದಳು. ಮೊದಲು ನಮ್ಮ ಬಳಿ ಚೆನ್ನಾಗಿ ಮಾತನಾಡುತ್ತಿದ್ದಳು. ಈಗ ಅವಳು ತುಂಬ ವಿಚಿತ್ರವಾಗಿ ಮಾತನಾಡುವುದನ್ನು ಕಲಿತಿದ್ದಾಳೆ. ಪ್ರತಿ ಬಾರಿಯೂ ಅವಳು ವಿಚಿತ್ರವಾಗಿ ನೊಂದವಳಂತೆ ಮಾತನಾಡುತ್ತಿದ್ದಳು. ಅಪ್ಪ ಅಮ್ಮ ಸ್ವಲ್ಪ ದಿನಗಳ ಮಟ್ಟಿಗೆ ನಿನ್ನ ಅಕ್ಕನ ಮನೆಯಲ್ಲಿ ಇದ್ದು ಬಾ, ಅವಳಿಗೆ ಸ್ವಲ್ಪ ನೆಮ್ಮದಿ ಸಿಗಬಹುದು ಎಂದು ಹೇಳಿದಾಗ ನನಗೆ ತುಂಬ ಖುಷಿಯಾಗಿತ್ತು. ಏಕೆಂದರೆ ನಮ್ಮ ಮನೆಯ ಪರಿಸ್ಥಿತಿ ಅಷ್ಟೊಂದು ಚೆನ್ನಾಗಿರಲಿಲ್ಲ. ಅದರಿಂದ ನಾನು ಕೂಡ ತುಂಬ ನೊಂದಿದ್ದೆ. ನಮ್ಮ ಮನೆಯಲ್ಲಿ ಏನೆಂದರೆ ಏನೂ ಸಹ ಇರಲಿಲ್ಲ. ಅಕ್ಕನ ಬಳಿ ನನಗೆ ಚೆನ್ನಾಗಿ ಟೈಮ್ ಪಾಸ್ ಆಗುತ್ತಿತ್ತು. ಅಕ್ಕ ಭಾವನ ಜೊತೆ ಇಷ್ಟವಿಲ್ಲದ ಸಂಸಾರ ಮಾಡುತ್ತಿದ್ದಳು. ಅವಳಿಗೆ ಮೊದಲ ಮಗುವಾದಾಗ ಆ ಮಗುವನ್ನು ನೋಡಿಕೊಳ್ಳುವವರು ಯಾರೂ ಇರಲಿಲ್ಲ. ನಾನು ಒಂದು ತಿಂಗಳ ಮಟ್ಟಿಗೆ ಅವಳ ಮನೆಗೆ ಹೋದೆ. ನಾನು ಮಗುವನ್ನು ನೋಡಿಕೊಳ್ಳುತ್ತಿದ್ದೆ. ನನ್ನ ಅಕ್ಕನ ಪರಿಸ್ಥಿತಿ ತುಂಬ ಕೆಟ್ಟದಾಗಿತ್ತು. ನನ್ನ ಅಕ್ಕ ತುಂಬ ನಿಶಕ್ತಳಾಗಿದ್ದಾಳೆ ಎಂದು ಡಾಕ್ಟರ್ ಹೇಳಿದರು. ಇತ್ತೀಚೆಗೆ ಅವಳು ಮಾತು ಮಾತಿಗೂ ಸಿಡುಕುತ್ತಿದ್ದಳು ಮತ್ತು ಹಠ ಮಾಡುತ್ತಿದ್ದಳು. ಹಠದಿಂದ ಅವಳು 3 ದಿನಗಳವರೆಗೆ ಊಟವನ್ನು ಸಹ ಮಾಡಿರಲಿಲ್ಲ.
ತಾನು ಹಸುವಿನಿಂದ ಸತ್ತು ಹೋಗುತ್ತೇನೆ ಎಂದು ಅರಿತಾಗ ಮಾತ್ರ ಅವಳು ಊಟ ಮಾಡುತ್ತಿದ್ದಳು. ಅವಳು ಯಾವಾಗಲೂ ವಿಚಿತ್ರವಾಗಿ ನಡೆದುಕೊಳ್ಳುತ್ತಿದ್ದಳು. ಅವಳೇ ಸ್ವತಃ ತನ್ನ ಗಂಡನಿಗೆ ನಷ್ಟ ಆಗುವಂತೆ ಮಾಡುತ್ತಿದ್ದಳು. ಆನಂತರ ನನಗೇನು ಗೊತ್ತಿಲ್ಲ ಎಂದು ಹೇಳುತ್ತಿದ್ದಳು. ಅದಕ್ಕಾಗಿ ಆಣೆಯನ್ನೂ ಸಹ ಮಾಡುತ್ತಿದ್ದಳು. ಅವಳಿಗೆ ಇದ್ದಳು, ನನ್ನ ವಿಷಯದಲ್ಲಿ ಏನಾಗಬೇಕಿತ್ತು ಅದೇ ಆಗಿದೆ. ನನಗೆ ಈಗ ಯಾವುದರ ಬಗ್ಗೆಯೂ ಹೆದರಿಕೆ ಇಲ್ಲ. ನಾನು ಯಾರನ್ನು ಪ್ರೀತಿಸಿದ್ದೆ ಅವನನ್ನು ನನ್ನಿಂದ ದೂರ ಮಾಡಿದರು. ನನ್ನ ತಂಗಿಯನ್ನು ಮನೆಯಲ್ಲಿ ಏಕೆ ಇರಿಸಿಕೊಂಡಿದ್ದೀರಿ? ಅವಳಿಗೂ ಸಹ ಈಗಲೇ ಮದುವೆ ಮಾಡಿಬಿಡಿ. ನನಗೆ 16 ವರ್ಷ ವಯಸ್ಸಾದಾಗಲೇ ನನ್ನನ್ನು ಮದುವೆ ಮಾಡಿದ್ದೀರಿ. ಅವಳಿಗೆ ಏಕೆ 18 ವರ್ಷವಾದರೂ ಮನೆಯಲ್ಲಿ ಇಟ್ಟುಕೊಂಡಿದ್ದೀರಾ? ಆಗ ಅಮ್ಮ ಹೇಳುತ್ತಿದ್ದಳು, ಒಳ್ಳೆಯ ಸಂಬಂಧ ಕೂಡಿ ಬಂದಿಲ್ಲ. ಒಳ್ಳೆಯ ಸಂಬಂಧ ಬಂದಾಗ ಕಲ್ಯಾಣಿಯ ಮದುವೆ ಸಹ ಮಾಡುತ್ತೇವೆ. ಆಗ ನಾನು ಹೇಳಿದೆ, ಅಕ್ಕ, ನನ್ನ ಮದುವೆಯ ಹಿಂದೆ ಏಕೆ ಬಿದ್ದಿದ್ದೀರಿ? ನಾನು ನಿಮ್ಮ ಪರಿಸ್ಥಿತಿಯನ್ನು ಅರಿತುಕೊಂಡಿದ್ದೇನೆ. ನನಗೆ ಈಗ ಸದ್ಯಕ್ಕೆ ಮದುವೆ ಬೇಡ ಎಂದಾಗ ಅಕ್ಕ ನನಗೆ ಹೇಳುತ್ತಿದ್ದಳು, ನೀನು ನನ್ನ ಹಾಗೆ ಹಳ್ಳಕ್ಕೆ ಬೀಳು. ನಾನು ಅವರ ಮಗಳೇ, ನೀನು ಅವರ ಮಗಳೇ. ನನ್ನನ್ನು ಒಂದು ಮಾತು ಸಹ ಕೇಳದೆ ಅಷ್ಟು ತರಾತುರಿಯಲ್ಲಿ ಹುಡುಗನ ಬಗ್ಗೆ ಹಿಂದೆ ಮುಂದೆ ನೋಡದೆ ನನ್ನನ್ನು ಮದುವೆ ಮಾಡಿದರಲ್ಲ. ನನ್ನನ್ನೇನು ತಿಪ್ಪೆಯ ಕಸದಲ್ಲಿ ಎತ್ತಿಕೊಂಡು ಬಂದಿದ್ದರಾ? ಈಗ ನಿನ್ನ ಸರದಿ ಬಂದಾಗ ನಿನಗಾಗಿ ಒಳ್ಳೆಯ ಸಂಬಂಧ ಹುಡುಕುತ್ತಿದ್ದಾರೆ. ನನ್ನ ಅಕ್ಕ ಯಾರ ಬಗ್ಗೆಯೂ ಕೆಟ್ಟದ್ದು ಬಯಸುತ್ತಿರಲಿಲ್ಲ. ಆದರೆ ಅವಳ ನಾಲಿಗೆ ಈಗ ಹರಿತವಾಗಿತ್ತು. ಅಮ್ಮ ಹೇಳುತ್ತಿದ್ದಳು, ಅವಳ ಮಾತಿಗೆ ಎದುರು ಉತ್ತರ ನೀಡಲು ಯಾರಿಂದಲೂ ಸಾಧ್ಯವಿಲ್ಲ. ಇವಳು ಯಾವಾಗ ಮಾತನಾಡಿದರೂ ಬಾಯಿ ಹರಿದು ಹೋಗುವ ಹಾಗೆ ಮಾತನಾಡುತ್ತಾಳೆ. ಅವಳಿಗೆ ಮೊದಲ ಮಗುವಾಗಿದ್ದಾಗ ಅಮ್ಮ ಅಲ್ಲೇ ಇದ್ದಳು. ಈಗ ಅಕ್ಕನಿಗೆ ಮತ್ತೊಂದು ಮಗುವಾಗುವುದರಲ್ಲಿ ಇತ್ತು. ಅವಳ ಮೊದಲ ಮಗುವಿಗೆ ಈಗ ಕೇವಲ 10 ತಿಂಗಳಾಗಿತ್ತು. ಆಗ ಅಮ್ಮ ಹೇಳಿದಳು, ನೀವು ಸ್ವಲ್ಪ ಗ್ಯಾಪ್ ಕೊಡಬೇಕಾಗಿತ್ತು, ಮತ್ತೆ ಇಷ್ಟು ಬೇಗ ಮಗು ಮಾಡಿಕೊಂಡರೆ ನಿಮಗೆ ತುಂಬ ತೊಂದರೆಯಾಗುವುದಿಲ್ಲವೇ ಎಂದು ಹೇಳಿದಾಗ ಅಕ್ಕ ಹೇಳಿದಳು, ಈ ಮಾತನ್ನು ನಿನ್ನ ಅಳಿಯನಿಗೆ ಏಕೆ ಹೇಳುವುದಿಲ್ಲ? ಆಗ ಅಮ್ಮ ಹೇಳಿದಳು, ಅಳಿಯಂದಿರ ಹತ್ತಿರ ಈ ರೀತಿ ಮಾತನಾಡಲು ಆಗುತ್ತಾ? ಆದರೆ ನೀನು ಅಳಿಯನಿಗೆ ತಿಳಿಸಿ ಹೇಳು, ಈ ರೀತಿ ಬೇಗ ಬೇಗ ಮಗುವಾದರೆ ಮಗುವಿನ ಪಾಲನೆ ಮಾಡುವುದು ತುಂಬ ಕಷ್ಟ ಎಂದು ನನ್ನ ಅಕ್ಕ ಹೇಳುತ್ತಿದ್ದಳು. ಅವರು ನನ್ನ ಯಾವುದೇ ಮಾತುಗಳನ್ನು ಕೇಳುವುದಿಲ್ಲ. ನಿಮಗೆ ಇಷ್ಟು ಕಾಳಜಿ ಇದ್ದರೆ ನನ್ನ ಗಂಡನಿಗೆ ಇದೆಲ್ಲವನ್ನು ತಿಳಿಸಿ ಹೇಳಿ. ಅವರು ನನ್ನ ಯಾವುದೇ ಮಾತುಗಳನ್ನು ಒಪ್ಪಿಕೊಳ್ಳುವುದಿಲ್ಲ. ಆಗ ಅಮ್ಮ ಹೇಳಿದಳು, ಇದೆಲ್ಲ ತಪ್ಪುಗಳು ದಿವ್ಯಾಳದ್ದೇ. ಅವಳಿಗೆ ಮಕ್ಕಳನ್ನು ಮಾಡಿಕೊಳ್ಳುವುದೆಂದರೆ ತುಂಬ ಇಷ್ಟವಾಗಿರಬಹುದು. ನನಗೆ ಅಮ್ಮನ ಮಾತುಗಳು ಅರ್ಥವಾಗಲಿಲ್ಲ. ಏಕೆಂದರೆ ನಾನು ಇಡೀ ಜೀವನವನ್ನು ಮನೆಯಲ್ಲಿ ಕಳೆದಿದ್ದೆ. ಕೇವಲ ಶಾಲೆಗೆ ಮಾತ್ರ ಹೋಗುತ್ತಿದ್ದೆ. ಅಲ್ಲಿಂದ ಸೀದಾ ಮನೆಗೆ ಬರುತ್ತಿದ್ದೆ. ಮತ್ತೊಂದು ಬಾರಿ ನನ್ನ ಅಕ್ಕ ತುಂಬ ಭರವಸೆಯಲ್ಲಿ ಇದ್ದಳು. ಅವಳ ಪರಿಸ್ಥಿತಿಯಂತೂ ತುಂಬ ಚಿಂತಾಜನಕವಾಗಿತ್ತು. 2 ತಿಂಗಳ ಮೊದಲಂತೂ ಅವಳ ಪರಿಸ್ಥಿತಿ ಎಷ್ಟು ಕೆಟ್ಟೋಗಿತ್ತೆಂದರೆ ಅವಳು ಹಾಸಿಗೆಯಿಂದ ಎದ್ದೇಳಲು ಸಹ ಆಗುತ್ತಿರಲಿಲ್ಲ. ನನ್ನ ಭಾವ ಸ್ವಲ್ಪ ಧಾರ್ಮಿಕ ಭಾವನೆ ಉಳ್ಳವರಾಗಿದ್ದರು. ಹೆಣ್ಣು ಮಕ್ಕಳು ಮೈತುಂಬ ಬಟ್ಟೆ ಹಾಕಿಕೊಳ್ಳುವುದನ್ನು ಅವರು ತುಂಬ ಇಷ್ಟಪಡುತ್ತಿದ್ದರು. ಇದರ ಬಗ್ಗೆ ತುಂಬ ಜಾಸ್ತಿ ಮಾತನಾಡುತ್ತಿದ್ದರು. ಭಾವ ನಮ್ಮ ಮನೆಗೆ ಬಂದಾಗ ಅಮ್ಮ ಸೆರಗನ್ನು ಹೊದ್ದುಕೊಳ್ಳುತ್ತಿದ್ದರು. ಅಳಿಯ ಬಂದಾಗ ಮನೆಯ ಬಾಗಿಲನ್ನು ಸಹ ಹಾಕಿಕೊಳ್ಳುತ್ತಿದ್ದರು ಮತ್ತು ಹೇಳುತ್ತಿದ್ದರು, ನಮ್ಮ ಮನೆಯ ಬಾಗಿಲು 24 ಗಂಟೆಯೂ ಬಂದಾಗಿರುತ್ತದೆ ಎಂದು.
ಹೇಳುತ್ತಿದ್ದಳು. ನಮ್ಮ ಮನೆಗೆ ಯಾರಾದರೂ ಬಂದರೆ ನಾನೇ ಹೋಗಿ ಬಾಗಿಲನ್ನು ತೆರೆಯುತ್ತಿದ್ದೆ. ಆದರೆ ಬೇರೆ ಸಮಯದಲ್ಲೆಲ್ಲ ಯಾರಾದರೂ ನಮ್ಮ ಮನೆಗೆ ಬರುತ್ತಿದ್ದರು. ಏರಿಯಾದಲ್ಲಿ ಹೆಸರು ಕೆಡಿಸಿಕೊಂಡ ಒಬ್ಬ ಹೆಂಗಸಿನ ಜೊತೆಗೆ ನನ್ನ ಅಮ್ಮನ ಸಂಪರ್ಕವಿತ್ತು. ಅವಳು ಆಗಾಗ ನಮ್ಮ ಮನೆಗೆ ಬರುತ್ತಿದ್ದಳು. ಅಪ್ಪ ಸಹ ಅದನ್ನು ವಿರೋಧಿಸುತ್ತಿದ್ದರು. ಆದರೆ ಅಮ್ಮ ಹೇಳುತ್ತಿದ್ದಳು, ಇವಳು ನನಗಿರುವ ಒಬ್ಬಳೇ ಗೆಳತಿ ಎಂದು ಸಮರ್ಥನೆ ಮಾಡಿಕೊಳ್ಳುತ್ತಿದ್ದರು. ಅದನ್ನು ಬಿಡಿ, ನನ್ನ ಅಮ್ಮ ಆ ಹೆಂಗಸಿನ ಹೆಸರನ್ನು ಸಹ ಹೇಳುತ್ತಿರಲಿಲ್ಲ. ಒಂದು ಬಾರಿ ಅಳಿಯ ಬಂದು ಮನೆಯೊಳಗೆ ಕುಳಿತಿದ್ದರು. ಆಗ ಅಮ್ಮನ ಗೆಳತಿ ನಮ್ಮ ಮನೆಗೆ ಬಂದರು. ಅಮ್ಮ ಗಾಬರಿಗೊಂಡಳು. ಆ ಹೆಂಗಸಿಗೆ ಹೇಳಿದಳು, ಇಂದು ನಮ್ಮ ಮನೆಯಲ್ಲಿ ಏನೂ ಇಲ್ಲ, ಇನ್ನೂ ಅಡಿಗೆ ಮಾಡಿಲ್ಲ, ನೀನು ಯಾವುದಾದರೂ ಮನೆಯಲ್ಲಿ ಹೋಗಿ ಕೇಳು ಎಂದಾಗ ಅವಳು ಅಮ್ಮನ ಮಾತು ಕೇಳಿ ದಂಗಾಗಿ ಹೋದಳು. ಆ ಮಹಿಳೆ ಏನು ಹೇಳದೆ ಅಲ್ಲಿಂದ ಸೀದಾ ಹೊರಟು ಹೋದಳು. ಭಾವ ಹೋದ ಮೇಲೆ ಅಮ್ಮ ಆ ಹೆಂಗಸಿನ ಬಳಿ ಕ್ಷಮೆ ಕೇಳಿದರು ಮತ್ತು ಹೇಳುತ್ತಿದ್ದರು, ಇದು ನನ್ನ ಮಗಳ ಗಂಡನ ಮನೆಯ ವಿಷಯ, ಆದ್ದರಿಂದ ಹೀಗೆಲ್ಲ ಮಾಡಬೇಕಾಯಿತು. ಅದನ್ನು ಕೇಳಿ ಆ ಹೆಂಗಸು ಕೂಡ ಅರ್ಥ ಮಾಡಿಕೊಂಡಳು. ಮಗಳ ವಿಷಯದಲ್ಲಿ ಸುಳ್ಳು ಹೇಳಬೇಕಾಗುತ್ತದೆ, ಅವರ ಸಂಬಂಧವನ್ನು ಸಂಭಾಳಿಸಿಕೊಂಡು ಹೋಗಬೇಕಾಗುತ್ತದೆ, ಏಕೆಂದರೆ ಅವರ ಮನೆಯಲ್ಲಿ ಅವರ ಸಂಬಂಧ ಎಂದೆಂದೂ ಚೆನ್ನಾಗಿರಬೇಕು ಎಂದರು. ತಿಂಗಳಿಗೂ ಮೊದಲೇ ಅಕ್ಕನಿಗೆ ನೋವು ಶುರುವಾಗಿತ್ತು. ರಾತ್ರಿಯ ವೇಳೆಯಲ್ಲಿ ಮಲಗಲು ಅವರು ನನಗೆ ಒಂದು ಕೋಣೆಯನ್ನು ನೀಡಿದ್ದರು. ಆ ಕೋಣೆಯಲ್ಲಿ ನಾನು ಅಕ್ಕನ ಮೊದಲನೇ ಮಗುವನ್ನು ನೋಡಿಕೊಳ್ಳುತ್ತಿದ್ದೆ. ಏಕೆಂದರೆ ಈಗ ನನ್ನ ಅಕ್ಕನಿಗೆ ಅವಳನ್ನೇ ಅವಳು ನೋಡಿಕೊಳ್ಳಲು ಆಗುತ್ತಿರಲಿಲ್ಲ. ರಾತ್ರಿಯ ವೇಳೆ ನನ್ನ ಭಾವ ನನ್ನ ಮತ್ತು ಅಮ್ಮನನ್ನು ಬೇರೆ ಕೋಣೆಗೆ ಕಳುಹಿಸುತ್ತಿದ್ದರು. ರಾತ್ರಿಯಲ್ಲಿ ಯಾರೋ ಕೂಗಿದ ಶಬ್ದ ನನಗೆ ಕೇಳಿಸಿತು. ಆಗ ನನ್ನ ಅಕ್ಕನಿಗೆ ನೋವು ಶುರುವಾಗಿದೆ ಎಂದು ತಿಳಿಯಿತು. ನಾನು ಅಮ್ಮನನ್ನು ಕರೆದೆ. ಆಗ ಅಮ್ಮ ಅವಳನ್ನು ಡಾಕ್ಟರ್ ಬಳಿ ಕರೆದುಕೊಂಡು ಹೋದರು. ಈ ಬಾರಿಯೂ ಅಕ್ಕ ಪುನಃ ಒಂದು ಗಂಡು ಮಗುವಿಗೆ ಜನ್ಮ ನೀಡಿದಳು. ಆದರೆ ಅಕ್ಕನ ಪರಿಸ್ಥಿತಿ ತುಂಬ ಕೆಟ್ಟದಾಗಿತ್ತು. ಯಾವ ರೀತಿ ಹೇಳಿದ್ರು ಅಂದರೆ, ನಿಮ್ಮ ಮಗುವನ್ನು ಉಳಿಸಬೇಕೋ ಅಥವಾ ನಿಮ್ಮ ಮಗಳನ್ನು ಉಳಿಸಬೇಕೋ ಎಂದು ಹೇಳುವಷ್ಟರ ಮಟ್ಟಿಗೆ ಅವಳ ಆರೋಗ್ಯ ಹದಗೆಟ್ಟಿತ್ತು. ಆಗ ಅಮ್ಮ ಕೇಳಿದಳು, ನನ್ನ ಮಗಳನ್ನು ರಕ್ಷಣೆ ಮಾಡಿಕೊಡಿ ಎಂದು. ಭಗವಂತನ ಕೃಪೆಯಿಂದ ನನ್ನ ಅಕ್ಕ ಬದುಕಿದಳು. ಎರಡು ಬಾರಿಯೂ ಅಕ್ಕನ ಹೆರಿಗೆಯನ್ನು ಆಪರೇಷನ್ ಮಾಡಿ ಮಾಡಲಾಗಿತ್ತು. ಡಾಕ್ಟರ್ ಇಂದು ಕೆಟ್ಟ ಸುದ್ದಿಯನ್ನು ಹೇಳುತ್ತಾರೆ ಎಂದು ನಾವೆಲ್ಲ ಕಾಯುತ್ತಾ ಕುಳಿತುಕೊಂಡೆವು. ಆದರೆ ಮಗು ಸಹ ಆರೋಗ್ಯವಾಗಿತ್ತು. ಈಗ ರಾತ್ರಿಯ ವೇಳೆ ಎರಡು ಮಕ್ಕಳು ನನ್ನ ಬಳಿಯೇ ಇರುತ್ತಿದ್ದವು. ಅಕ್ಕ ತನ್ನ ಕೋಣೆಯಲ್ಲಿ ಭಾವನ ಜೊತೆಗೆ ಇರುತ್ತಿದ್ದಳು. ರಾತ್ರಿ ಭಾವ ತಡವಾಗಿ ಬರುತ್ತಿದ್ದರು. ಅಕ್ಕನ ಸೌಂದರ್ಯವಂತೂ ಈಗ ಹಾಳಾಗಿ ಹೋಗಿತ್ತು. ಅವಳೀಗ 45 ವರ್ಷದ ಮಹಿಳೆಯಂತೆ ಕಾಣುತ್ತಿದ್ದಳು. ಈಗ ಅವಳ ವಯಸ್ಸು ಕೇವಲ 21 ವರ್ಷವಾಗಿತ್ತು. ಬೇಗ ಇನ್ನೊಂದು ಮಗು ಹುಟ್ಟಿದ್ದರಿಂದ ಅವಳಿಗೆ ಈ ರೀತಿ ಆಗಿತ್ತು. ಮತ್ತು ಯಾವಾಗಲೂ ಅವಳು ತನ್ನ ಪ್ರಿಯಕರನ ಟೆನ್ಷನ್ನಲ್ಲಿ ಇರುತ್ತಿದ್ದಳು. ಅವನ ಬಗ್ಗೆ ಯಾವಾಗಲೂ ಮಾತನಾಡುತ್ತಿದ್ದಳು. ಅವನ ಹೆಸರು ಜಯಂತ್. ಅಕ್ಕ ಹೇಳುತ್ತಿದ್ದಳು, ಅವನು ನನ್ನನ್ನು ತುಂಬ ಪ್ರೀತಿಸುತ್ತಿದ್ದ. ಈಗಲೂ ನಾನು ಅವನ ಬಳಿ ಹೋದರೆ ಅವನು ನನ್ನನ್ನು ಒಪ್ಪಿಕೊಳ್ಳುತ್ತಾನೆ. ಅವನು ಇಲ್ಲಿಯವರೆಗೂ ಮದುವೆ ಮಾಡಿಕೊಂಡಿಲ್ಲ. ಆಗ ನಾನು ಕೇಳಿದೆ, ನಿನಗೆ ಅವನ ಪ್ರತಿಯೊಂದು ಸಮಾಚಾರ ಹೇಗೆ ತಿಳಿಯುತ್ತದೆ? ಅವನು ನನ್ನ ಮೇಲೆ ಆಣೆ ಮಾಡಿದ್ದ, ನಿನ್ನನ್ನು ಬಿಟ್ಟು ಬೇರೆ ಯಾರನ್ನೂ ಮದುವೆಯಾಗುವುದಿಲ್ಲವೆಂದು. ಆಗ ನಾನು ಹೇಳಿದೆ, ನಿನ್ನ ಗಂಡನಿಗೆ ಈ ವಿಷಯ ಗೊತ್ತಾದರೆ ಮುಂದೆ ಏನಾಗಬಹುದು ಅಕ್ಕ?
ಆಗ ಅವಳು ಹೇಳಿದಳು, ಹೆಚ್ಚೆಂದರೆ ಏನು ಮಾಡುತ್ತಾರೆ? ನನಗೆ ಹೊಡೆಯಬಹುದು, ನನ್ನನ್ನು ಕೊಲ್ಲಬಹುದು. ಇವನು ನನಗೆ ಮೊದಲಿನಿಂದಲೂ ಹೊಡೆಯುತ್ತಿದ್ದಾನೆ, ಅದರಲ್ಲಿ ಅಂಥ ವಿಶೇಷವೇನೂ ಇಲ್ಲ ಎಂದಳು. ಆಗ ನಾನು ಕೇಳಿದೆ, ಏನು ಭಾವ ನಿನಗೆ ಹೊಡೆಯುತ್ತಾರಾ? ಆಗ ತನ್ನ ಮಾತನ್ನು ಮರೆಮಾಚುತ್ತಾ ಹೇಳಿದಳು, ನಾನು ಕೋಪದಿಂದ ಹಾಗೆ ಹೇಳಿದೆ ಅಷ್ಟೇ. ಹಾಂ, ನನಗೆ ಗೊತ್ತಿತ್ತು ನನ್ನ ಭಾವ ಅಕ್ಕನಿಗೆ ಹೊಡೆಯುತ್ತಿರಲಿಲ್ಲ. ಏಕೆಂದರೆ ಅವರು ಹೆಂಗಸರಿಗೆ ತುಂಬ ಮರ್ಯಾದೆ ಕೊಡುತ್ತಿದ್ದರು ಮತ್ತು ಹೆಂಗಸರ ಮೇಲೆ ಕೈ ಎತ್ತುವುದು ಒಳ್ಳೆಯ ಲಕ್ಷಣವಲ್ಲ ಎಂದು ಅವರು ತಿಳಿದುಕೊಂಡಿದ್ದರು. ಹೆಂಗಸು ಅಬಲೆ ಆಗಿರುತ್ತಾರೆ, ಅಂಥವರ ಮೇಲೆ ಕೈ ಎತ್ತುವುದು ಗಂಡಸರ ಲಕ್ಷಣವಲ್ಲ ಎಂದು. ಒಂದು ದಿನ ರಾತ್ರಿ ಆಗುತ್ತಿದ್ದಂತೆ ಎರಡು ಮಕ್ಕಳು ನನ್ನ ಜೊತೆ ಇದ್ದರು. ಎರಡು ಚಿಕ್ಕ ಚಿಕ್ಕ ಮಕ್ಕಳ ಜೊತೆ ಯಾರು ಮಲಗುತ್ತಾರೆ? ಮೊದಲ ಮಗು ಮಲಗಿತ್ತು, ಆದರೆ ಚಿಕ್ಕ ಮಗು ನನಗೆ ತುಂಬ ತೊಂದರೆ ನೀಡುತ್ತಿತ್ತು. ಅದರಿಂದಾಗಿಯೇ ನನಗೂ ಸಹ ನಿದ್ದೆ ಬರುತ್ತಿರಲಿಲ್ಲ. ಸ್ವಲ್ಪ ಹೊತ್ತಿನಲ್ಲಿ ಅಕ್ಕನ ಕೋಣೆಯಿಂದ ಜಗಳವಾಡುತ್ತಿರುವ ಶಬ್ದ ಕೇಳಿಸಿತು. ಈಗ ಅಲ್ಲಿ ಏನಾಗುತ್ತಿದೆ ಎಂದು ನನಗೆ ಅರ್ಥವಾಯಿತು. ನಾನು ಸುಮ್ಮನೆ ಕುಳಿತೆ. ಅವರಿಬ್ಬರ ವಿಷಯದ ಮಧ್ಯದಲ್ಲಿ ನಾನು ಹೋಗಬಾರದೆಂದು ಅಂದುಕೊಂಡೆ. ಆಗ ಅಕ್ಕ ಜೋರಾಗಿ ಅಳುತ್ತಿದ್ದಳು ಮತ್ತು ಕ್ಷಮೆ ಕೇಳುತ್ತಿದ್ದಳು. ನಾನು ಎದ್ದು ಹೊರಗೆ ಬಂದಾಗ ಶಬ್ದವು ನಿಂತಿತು. ಅವರು ಏನು ಮಾಡುತ್ತಿದ್ದಾರೆ ಎಂದು ನಾನು ಕೇಳಬೇಕೆಂದಿದ್ದೆ. ಅದಾದ ಮೇಲೆ ಪುನಃ ಶಬ್ದ ಬರಲಿಲ್ಲ. ನಾನು ಬೆಳಗ್ಗೆ ಎದ್ದ ತಕ್ಷಣ ಅಕ್ಕನಿಗೆ ಕೇಳಿದೆ. ಅವಳ ಮುಖವೂ ಸಹ ಚಿಂತೆಗೆ ಒಳಗಾದಂತೆ ಕಂಡಿತು. ಪ್ರತಿ ಕ್ಷಣವೂ ಅವಳ ಮುಖ ಹಾಗೇ ಇರುತ್ತಿತ್ತು. ಅವಳ ಮುಖವನ್ನು ನೋಡಿದಾಗ ಎಲ್ಲ ನೋವನ್ನು ಅನುಭವಿಸುತ್ತಿದ್ದಾಳೆ ಎಂದು ಅನಿಸುತ್ತಿತ್ತು. ನಾನಂದುಕೊಂಡೆ, ಮೊದಲಿನಿಂದಲೂ ಅಕ್ಕ ತುಂಬ ಹಠವಾದಿಯಾಗಿದ್ದಳು, ಅದಕ್ಕಾಗಿ ರಾತ್ರಿ ಭಾವನಿಂದ ಬೈಸಿಕೊಂಡಿರಬೇಕು ಎಂದು ನಾವಂದುಕೊಂಡಿದ್ದೆವು. ಭಾವ ತುಂಬ ಒಳ್ಳೆಯವರು, ಅಕ್ಕ ತುಂಬ ಹಠಮಾರಿ. ಒಮ್ಮೊಮ್ಮೆ ಅವಳು ಭಾವನ ಕಿಸೆಯಿಂದ ಹಣವನ್ನು ತೆಗೆದುಕೊಂಡು ತನಗೆ ಗೊತ್ತಿಲ್ಲ ಎಂದು ಹೇಳುತ್ತಿದ್ದಳು. ಒಮ್ಮೊಮ್ಮೆ ತನ್ನ ಗಂಡನ ಬಟ್ಟೆಯನ್ನು ಸುಟ್ಟು ಹಾಕುತ್ತಿದ್ದಳು ಮತ್ತು ನಾನು ಸುಟ್ಟಿಲ್ಲ ಎಂದು ಹೇಳುತ್ತಿದ್ದಳು. ಅವರ ಬಟ್ಟೆಯ ಮೇಲೆ ಕೊಳೆಯಾಗುವಂತಹ ವಸ್ತುಗಳನ್ನು ಎಸೆಯುತ್ತಿದ್ದಳು ಮತ್ತು ಬಟ್ಟೆ ಕೊಳೆಯಾದ ಮೇಲೆ ಅದನ್ನು ವಾಶ್ ಮಾಡಲು ತಾನೇ ಹೋಗುತ್ತಿದ್ದಳು ಮತ್ತು ಬೇರೆ ಕೆಲಸ ಮಾಡಲು ತಪ್ಪಿಸಿಕೊಳ್ಳುವುದಕ್ಕಾಗಿ ಅವಳು ಬಟ್ಟೆಯನ್ನು ತುಂಬ ಹೊತ್ತಿನವರೆಗೂ ವಾಶ್ ಮಾಡುತ್ತಿದ್ದಳು. ಅವಳು ಭಾವನ ಮೇಲೆ ಸೇಡು ತೀರಿಸಿಕೊಳ್ಳಲು ಹೀಗೆ ಮಾಡುತ್ತಾಳೆ ಎಂದು ನಾನಂದುಕೊಂಡೆ. ಆದರೆ ಓದಿದ ಹುಡುಗಿಯಾಗಿದ್ದರೆ ಅವಳ ಮನಸ್ಸು ಉದಾರವಾಗಿರುತ್ತಿತ್ತು, ಇದರಲ್ಲಿ ಯಾವುದೇ ಸಂಶಯವಿರಲಿಲ್ಲ. ಇಂತಹ ಮಹಿಳೆಯರಲ್ಲಿ ದ್ವೇಷ ತುಂಬಿದ್ದರೆ ಅವರು ಮನೆಯನ್ನು ನಾಶ ಮಾಡಬಹುದು. ಅವಳ ಮನಸ್ಸಿನ ತುಂಬ ದ್ವೇಷವೇ ತುಂಬಿತ್ತು. ಎಲ್ಲಿಯವರೆಗೆ ಎಂದರೆ ಅಪ್ಪ ಅಮ್ಮನ ಮೇಲೆ, ನನ್ನ ಮೇಲೆ ದ್ವೇಷ ಕಾರುತ್ತಿದ್ದಳು. ಕಲ್ಯಾಣಿ, ಮದುವೆ ದಿನ ನನ್ನನ್ನು ಏಕೆ ರಕ್ಷಿಸಿದೆ ಎಂದು ಪದೇ ಪದೇ ಬೈಯುತ್ತಿದ್ದಳು. ನಾನಂತೂ ಆತ್ಮಹತ್ಯೆ ಮಾಡಿಕೊಳ್ಳುವವಳಿದ್ದೆ. ಒಂದು ವೇಳೆ ನೀನು ನನ್ನನ್ನು ರಕ್ಷಣೆ ಮಾಡದೆ ಹೋಗಿದ್ದರೆ ನಾನು ಆರಾಮಾಗಿ ಈಗ ಸತ್ತು ಹೋಗುತ್ತಿದ್ದೆ. ಇಂತಹ ಕೆಟ್ಟ ಮನುಷ್ಯನೊಂದಿಗೆ ನನ್ನ ಮದುವೆಯನ್ನು ಏಕೆ ಮಾಡಿಸಿದಿರಿ? ಈ ಮದುವೆ ನನ್ನನ್ನು ಜೀವಂತ ಶವವಾಗಿಸಿದೆ. ಹೀಗೆ ವಿಚಿತ್ರ ವಿಚಿತ್ರವಾಗಿ ಮಾತನಾಡುತ್ತಿದ್ದಳು. ಏನು ಇಷ್ಟವಿತ್ತು ಎಂದು ನನಗೊಂದು ಅರ್ಥವಾಗಲಿಲ್ಲ. ಮತ್ತು ಆ ದಿನ ರಾತ್ರಿ ನಾನು ಅಕ್ಕನ ಕೋಣೆಯಿಂದ ಮತ್ತೆ ವಿಚಿತ್ರ ಶಬ್ದಗಳು ಬರತೊಡಗಿದವು. ಈಗ ನಾನು ಎದ್ದು ರೂಮಿನಿಂದ ಹೊರಗಡೆ ಬಂದಿದ್ದೆ. ನಾನು ಆ ಶಬ್ದವನ್ನು ಸರಿಯಾಗಿ ಆಲಿಸಿಕೊಂಡಾಗ, ನಿಮಗೆ ಕೈ ಮುಗಿಯುತ್ತೇನೆ, ನನ್ನನ್ನು ಬಿಟ್ಟು ಬಿಡಿ, ಆ ರೀತಿ ಮಾಡಬೇಡಿ, ಆ ರೀತಿ ಮಾಡಿದರೆ ನಾನು ಸತ್ತು ಹೋಗುತ್ತೇನೆ ಎಂದು ಹೇಳುತ್ತಿದ್ದಳು. ಅಕ್ಕನ ಈ ಮಾತುಗಳನ್ನು ಕೇಳಿ ನಾನು ತುಂಬ ಗಾಬರಿಯಾದೆ. ಭಾವ ಯಾವುದೇ ಜಗಳ ಮಾಡುತ್ತಿರಲಿಲ್ಲ ಮತ್ತು ಅಕ್ಕನಿಗೆ ಬೈಯುತ್ತಿರಲಿಲ್ಲ.
ಅಕ್ಕ ಸ್ವತಃ ಇದನ್ನೆಲ್ಲ ಹೇಳುತ್ತಿದ್ದಳು. ಇದೆಲ್ಲ ಏನು ಎಂದು ನನಗೆ ಅರ್ಥವಾಗಲಿಲ್ಲ. ಮಾರನೇ ದಿನ ಅಕ್ಕನ ಆರೋಗ್ಯ ಇನ್ನೂ ತುಂಬ ಹದಗೆಟ್ಟಿತು. ಅಕ್ಕ ಹೇಳಿದಳು, ಡಾಕ್ಟರ್ ಬಳಿ ಹೋಗೋಣ ನಡೆ ಎಂದು. ನಾನು ಮಕ್ಕಳನ್ನು ಅಮ್ಮನ ಬಳಿ ಬಿಟ್ಟು ಅವಳನ್ನು ಡಾಕ್ಟರ್ ಹತ್ತಿರ ಕರೆದುಕೊಂಡು ಹೋದೆ. ಅವಳನ್ನು ಚೆಕ್ ಮಾಡಿ ಹೇಳಿದರು, ನಿಮ್ಮ ಮಕ್ಕಳಲ್ಲಿ ಅಂತರ ತುಂಬ ಕಡಿಮೆ ಇದೆ, ಈಗಷ್ಟೇ ನಿಮಗೆ ಮಗು ಹುಟ್ಟಿದೆ, ನಿನಗೆ ನಾಚಿಕೆ ಆಗೋದಿಲ್ವೇ? ನಾನು ಮೊದಲೇ ಹೇಳಿದ್ದೆ ಈ ರೀತಿ ಕೆಲಸ ಮಾಡಬಾರದು ಅಂತ. ನಿನ್ನ ಗಂಡನಿಗೆ ಬುದ್ಧಿ ಹೇಳಲು ಆಗ್ಲಿಲ್ವಾ? ನನಗೆ ಡಾಕ್ಟರ್ ಮಾತುಗಳು ಅರ್ಥವಾಗುತ್ತಿರಲಿಲ್ಲ. ನನ್ನ ಅಕ್ಕ ಡಾಕ್ಟರ್ಗೆ ಇದನ್ನೇ ಹೇಳುತ್ತಿದ್ದಳು. ಸರಿ, ಇದು ನನ್ನದೇ ತಪ್ಪು. ಡಾಕ್ಟರ್ ಅವಳಿಗೆ ಏನೇನು ಹೇಳಿದರೋ ನನಗೊಂದು ಗೊತ್ತಾಗಲಿಲ್ಲ. ಡಾಕ್ಟರ್ ನನ್ನ ಅಕ್ಕನಿಗೆ ತುಂಬ ಬುದ್ಧಿವಾದ ಹೇಳಿದರು. ಆಗ ನಾನು ಔಷಧಿಯನ್ನು ತೆಗೆದುಕೊಳ್ಳಲು ಕೆಳಗಡೆ ಬಂದಿದ್ದೆ. ಇಲ್ಲಿ ಡಾಕ್ಟರ್ ಏನು ಹೇಳಿದರು ಎಂದು ನಾನು ಅಕ್ಕನನ್ನು ಕೇಳಿದಾಗ ಅಕ್ಕ ನನಗೆ ಏನನ್ನೂ ಹೇಳಲಿಲ್ಲ. ಚಿಕ್ಕವನಿಗೆ 3 ತಿಂಗಳಾಗಿತ್ತು. ಆಗ ಆಕಸ್ಮಿಕವಾಗಿ ಅಕ್ಕ ಮತ್ತೆ ನಾನು ಪ್ರೆಗ್ನೆಂಟ್ ಇದ್ದೇನೆ ಅಂತ ಹೇಳಿದಳು. ಆ ಕ್ಷಣದಲ್ಲಿ ನಾವೆಲ್ಲರೂ ನಮ್ಮ ತಲೆ ಮೇಲೆ ಕೈ ಹೊತ್ತು ಕುಳಿತೆವು. ನಾವು ಹೇಳಿದೆವು, ನಿನಗೆ ಹುಚ್ಚು ಹಿಡಿದಿಲ್ಲ ತಾನೆ? ನಿನ್ನ ಬುದ್ಧಿ ಎಲ್ಲಿ ಹೋಗಿದೆ? ಆಗ ಅವಳು ಯಾವುದೇ ಉತ್ತರ ನೀಡಲಿಲ್ಲ. ನಮಗೆ ಅನಿಸುತ್ತಿತ್ತು, ಸಾಯುವ ಹೊಸ ದಾರಿಯನ್ನು ಇವಳು ಕಂಡುಕೊಂಡಿದ್ದಾಳೆ ಎಂದು. ಏಕೆಂದರೆ ಮಗು ಹೆತ್ತಾಗ ಮಹಿಳೆಯರು ತುಂಬ ವೀಕ್ ಆಗುತ್ತಾರೆ ಮತ್ತು ತಮ್ಮ ಪ್ರಾಣವನ್ನೇ ಪಣಕ್ಕಿಟ್ಟಿರುತ್ತಾರೆ. 9 ತಿಂಗಳು ಏನೂ ಆಗುವುದಿಲ್ಲ, ಆದರೆ ಕೊನೆ ಕ್ಷಣದಲ್ಲಿ ಏನಾದರೂ ಒಂದು ತೊಂದರೆ ಆಗುತ್ತದೆ. ಈ ಬಾರಿಯೂ ಡಾಕ್ಟರ್ ಹೇಳಿದ್ದರು, ಮಗುವನ್ನು ರಕ್ಷಿಸಬೇಕೋ ಅಥವಾ ಅಮ್ಮನನ್ನೋ ಎಂದು. ನಮ್ಮೆಲ್ಲರ ಪ್ರಾರ್ಥನೆಯಿಂದ ಇಬ್ಬರು ಬದುಕಿ ಉಳಿದರು. ಆದರೆ ಈ ಬಾರಿ ಅವಳ ಗಂಡನೂ ಸಹ ಅವಳನ್ನು ಕೊಲ್ಲಲು ಬಯಸಿದ್ದಾನೆ ಎಂದು ನಮಗನಿಸಿತು ಮತ್ತು ಅಕ್ಕನೂ ಸಹ ಸದಾ ಸಾಯಲು ಬಯಸಿದಳು. ಯಾವಾಗಲೂ ಮಗುವಿನ ವಿಚಾರ ತಿಳಿಯುತ್ತಿದ್ದಂತೆ ನನ್ನ ಭಾವ ತುಂಬ ಖುಷಿಯಾಗುತ್ತಿದ್ದರು. ದಯೆಯಿಂದ ಯಾವಾಗಲೂ ಎಲ್ಲವೂ ಒಳ್ಳೆಯದಾಗುತ್ತಿತ್ತು. ಆದರೆ ಈ ಗಂಡಸರಿಗೆ ಏನು ಗೊತ್ತು? ನಿಮಗೆ ಮಗ ಅಥವಾ ಮಗಳು ಹುಟ್ಟಿದ್ದಾಳೆ ಎಂದು ಅವರ ಕೈಗೆ ಮಗು ಕೊಟ್ಟರೆ ಸಾಕು. ಆದರೆ ಅವರಿಗೆ ಮಗು ಹೆರುವುದು ಎಷ್ಟು ಕಷ್ಟ ಎಂದು ಗೊತ್ತಾಗುವುದಿಲ್ಲ. ಅಮ್ಮ ತುಂಬ ತಿಳಿಸಿ ಹೇಳಿದರು. ಅಕ್ಕನಿಗೆ ಅದರ ಯಾವುದೇ ಪರಿವೆಯೇ ಇರಲಿಲ್ಲ. ಆಗ ಅಮ್ಮ ಹೇಳಿದಳು, ದಿವ್ಯಾ, ದಿವ್ಯಾ, ನಿನ್ನ ಮಕ್ಕಳ ಬಗ್ಗೆ ಸ್ವಲ್ಪ ಕನಿಕರವಿಡು. ಒಂದು ವೇಳೆ ಅಮ್ಮ ತೀರಿಕೊಂಡರೆ ಮಕ್ಕಳು ತಬ್ಬಲಿಯಾಗುತ್ತಾರೆ. ಅವರಿಗೆ ಅಜ್ಜಿ, ಚಿಕ್ಕಮ್ಮ, ಅತ್ತೆ, ನಾದಿನಿ ಯಾರೇ ಇರಬಹುದು. ಅವರಿಗೆ ತಮ್ಮ ಸ್ವಂತ ಅಮ್ಮನ ಪ್ರೀತಿ ದೊರೆಯುವುದಿಲ್ಲ. ಒಂದು ಅಮ್ಮನ ಹಾಗೆ ಬೇರೆ ಯಾರೂ ಮಕ್ಕಳನ್ನು ಸಂಭಾಳಿಸಲು ಸಾಧ್ಯವಿಲ್ಲ. ನಿನ್ನ ಜೀವಕ್ಕೆ ನೀನೇ ಏಕೆ ಶತ್ರುವಾಗಿದ್ದೀಯಾ? ಪ್ರತಿ ಬಾರಿಯೂ ನಿನಗೆ ಆಪರೇಷನ್ ಮಾಡಿ ಹೆರಿಗೆ ಮಾಡಲಾಗುತ್ತದೆ. ನಿನಗೆ ಏನಾದರೂ ಆದರೆ ನಾವೇನು ಮಾಡಬೇಕು ಎಂದು ಹೇಳಿ ಅಕ್ಕನನ್ನು ಮೊದಲು ಹೆರಿಗೆ ಮಾಡಿಸಿದ ಡಾಕ್ಟರ್ ಬಳಿ ಕರೆದುಕೊಂಡು ಹೋದರು. ಆದರೆ ಅವರು ಅಕ್ಕನ ಕೇಸನ್ನು ಹ್ಯಾಂಡಲ್ ಮಾಡಲು ನಿರಾಕರಿಸಿದರು. ಏಕೆಂದರೆ ಇವಳು ಈ ಬಾರಿ ಸಾಯುತ್ತಾಳೆ, ನಿಮಗೆ ಅವಳ ಸ್ಥಿತಿ ಏನಾಗಿದೆ ಎಂದು ಗೊತ್ತೇನು? ಅವಳಲ್ಲಿ ಕೇವಲ 7 ಯೂನಿಟ್ ರಕ್ತ ಮಾತ್ರ ಇದೆ. ಅಂಥದ್ರಲ್ಲಿ ಇವಳು ಮಗುವನ್ನು ಹೆರಲು ಹೊರಟಿದ್ದಾಳೆ.
ಇವಳಿಗೆ ಈ ರೀತಿ ಯಾರು ಪರಿಸ್ಥಿತಿ ತಂದೊಡ್ಡುತ್ತಿದ್ದಾರೋ ಅವಶ್ಯವಾಗಿ ಅವರು ಇವಳನ್ನು ಕೊಲ್ಲಲು ಪ್ರಯತ್ನಿಸುತ್ತಿದ್ದಾರೆ ಎಂದು ಡಾಕ್ಟರ್ ಹೇಳಿದಾಗ ಅಕ್ಕ ಸುಮ್ಮನೆ ಕುಳಿತಿದ್ದಳು. ಅವಳಿಗೆ ಎಷ್ಟು ಬೈಯುತ್ತಿದ್ದರೂ ಅಕ್ಕ ಯಾವುದೇ ಉತ್ತರವನ್ನು ನೀಡಲಿಲ್ಲ. ಈ ಪ್ರೆಗ್ನೆನ್ಸಿಯನ್ನು ತೆಗೆದುಹಾಕಿದರೆ ಎಂದು ಅಮ್ಮ ಕೇಳಿದಾಗ ಅವರು ಹೇಳಿದರು, ಅದಕ್ಕೂ ಇದು ತುಂಬ ತಡವಾಗಿದೆ ಎಂದರು. ಹೇಗಿದ್ದರೂ ಇವಳು ಅವಶ್ಯವಾಗಿ ಸಾಯುತ್ತಾಳೆ ಎಂದು ಅವರು ಹೇಳಿದರು. ಏನಾಗಬೇಕೋ ಎಲ್ಲವೂ ಆಗಿದೆ. ನೀವು ಅವಳ ಜೀವಕ್ಕಾಗಿ ದೇವರಲ್ಲಿ ಪ್ರಾರ್ಥಿಸಿ, ಅವಳ ಜೀವ ಉಳಿಯಲಿ. ಬೇರೆ ಯಾರೂ ಅವಳ ಜೀವವನ್ನು ಉಳಿಸಲು ಸಾಧ್ಯವಿಲ್ಲ. ಅವಳನ್ನು ಯಾವುದಾದರೂ ಒಳ್ಳೆಯ ಡಾಕ್ಟರಲ್ಲಿಗೆ ಕರೆದುಕೊಂಡು ಹೋಗಿ ಇವಳನ್ನು ಡೆಲಿವರಿ ಮಾಡಿ. ನಾನು ನನ್ನ ರೆಕಾರ್ಡನ್ನು ಹಾಳು ಮಾಡಿಕೊಳ್ಳಲು ಬಯಸುವುದಿಲ್ಲ. ನನ್ನ ಕೈಯಲ್ಲಿ ಅವಳ ಪ್ರಾಣ ಹೋದರೆ ಮುಂದೆ ನನಗೆ ತುಂಬ ತೊಂದರೆ ಆಗುತ್ತದೆ. ನಾನು ನನ್ನ ಕಾರ್ಯ ಶುರು ಮಾಡಿ ಕೆಲವೇ ವರ್ಷಗಳಾಗಿವೆ. ನಾನು ಈ ರೀತಿಯ ಕೇಸ್ಗಳನ್ನು ತೆಗೆದುಕೊಳ್ಳಲು ಇಷ್ಟಪಡುವುದಿಲ್ಲ. ಏನಾದರೂ ತೊಂದರೆಯಾದರೆ ಆನಂತರ ಜನರು ನಮ್ಮನ್ನು ಅವರ ಶತ್ರುಗಳಂತೆ ಕಾಣುತ್ತಾರೆ ಎಂದು ಹೇಳಿದರು. ಆ ಲೇಡಿ ಡಾಕ್ಟರ್ ಹೇಳುತ್ತಿರುವುದು ಸರಿಯಾಗಿಯೇ ಇತ್ತು. ಅವರವರ ಸಮಯ ಬಂದಾಗ ಎಲ್ಲರೂ ಸಾಯುತ್ತಾರೆ. ಆದರೆ ಆ ಅಪವಾದ ಡಾಕ್ಟರ್ ಮೇಲೆ ಬರುತ್ತದೆ. ಅವರ ಕೈಯಲ್ಲಿ ಡೆಲಿವರಿ ಮಾಡಿಸಿಕೊಳ್ಳಲು ಬಂದ ಹೆಂಗಸರು ಸಾಯುತ್ತಿದ್ದರೆ ಅವರ ಬಳಿಗೆ ಬರುವ ರೋಗಿಗಳ ಸಂಖ್ಯೆಯೂ ಸಹ ಕಡಿಮೆಯಾಗುತ್ತದೆ. ಆದ್ದರಿಂದ ನಾವು ಬೇರೆ ಡಾಕ್ಟರ್ ಬಳಿ ಅಕ್ಕನನ್ನು ಕರೆದುಕೊಂಡು ಹೋದೆವು. ಮೊದಲೇ ಎರಡು ಮಕ್ಕಳಿಗೆ ಜನ್ಮ ನೀಡಿದ್ದಾಳೆ ಎಂದು ಆ ಡಾಕ್ಟರ್ಗೆ ನಾವು ಹೇಳಲಿಲ್ಲ. ಅವರು ಕೇಸಂತೂ ತೆಗೆದುಕೊಂಡರು. ಆದರೆ ಅಕ್ಕನ ಸ್ಥಿತಿ ತುಂಬ ಕೆಟ್ಟದಾಗಿದೆ ಎಂದು ಡಾಕ್ಟರ್ ಹೇಳಿದರು. ರಾತ್ರಿ ನನ್ನ ಅಕ್ಕ ಭಾವನಲ್ಲಿ ಕ್ಷಮೆಯನ್ನು ಯಾಕೆ ಕೇಳುತ್ತಿದ್ದಳು? ರಾತ್ರಿ ನಡೆಯುವ ಘಟನೆಯೇ ಅಕ್ಕನ ಕೆಟ್ಟ ಪರಿಸ್ಥಿತಿಗೆ ಕಾರಣವಾಗಿರಬಹುದು ಎಂದು ನಾನಂದುಕೊಂಡೆ ಮತ್ತು ನನಗೆ ನನ್ನ ಅಕ್ಕನನ್ನು ರಕ್ಷಿಸಬೇಕಾಗಿತ್ತು. ಈ ವಿಷಯವನ್ನು ನಾನು ಎಲ್ಲರಿಗೂ ಹೇಳಬೇಕಾಗಿತ್ತು. ಆದರೆ ಹೀಗೆ ಹೇಳಿದರೆ ಯಾರೂ ಅದನ್ನು ನಂಬುತ್ತಿರಲಿಲ್ಲ. ಈ ಸಮಯದಲ್ಲಿ ನನ್ನ ಬಳಿ ಯಾವುದೇ ಸಾಕ್ಷಿ ಇರಲಿಲ್ಲ. ಒಂದು, ನನ್ನ ಅಕ್ಕನೇ ಏನೋ ತಪ್ಪು ಮಾಡುತ್ತಿರಬಹುದು, ಇಲ್ಲ ಭಾವನಿಂದ ಅಕ್ಕನಿಗೆ ಏನೋ ತೊಂದರೆ ಆಗುತ್ತಿದೆ. ಏಕೆಂದರೆ ಇದು ಅವಳ ಜೀವ ಹೋಗುವ ಮಟ್ಟಕ್ಕೆ ಬಂದಿತ್ತು. ನಿಜವನ್ನು ತಿಳಿಯಬೇಕೆಂದರೆ ಹೇಗಾದರೂ ಮಾಡಿ ನಾನು ಅವರ ಕೋಣೆಯೊಳಗೆ ಇಣುಕಿ ನೋಡಬೇಕಾಗಿತ್ತು. ಆ ರಾತ್ರಿಯಲ್ಲಿ ಅಕ್ಕನ ಕೋಣೆಯಲ್ಲಿ ಏನು ನಡೆಯುತ್ತಿತ್ತು ಅದನ್ನು ಸಾಕ್ಷಿಗಾಗಿ ಆ ಶಬ್ದವನ್ನು ನಾನು ರೆಕಾರ್ಡ್ ಮಾಡಿಕೊಳ್ಳಬಹುದಿತ್ತು. ಆದರೆ ಕೇವಲ ಶಬ್ದದಿಂದ ಯಾವ ಸಾಕ್ಷಿಯನ್ನು ಒದಗಿಸಲು ಸಾಧ್ಯವಿಲ್ಲ. ಆದರೆ ಇಂದು ರಾತ್ರಿ ಭಾವ ಅಕ್ಕನಿಗೆ ಹೊಡೆಯುತ್ತಿದ್ದನೋ ಅಥವಾ ಏನು ಮಾಡುತ್ತಿದ್ದನೋ ಅದರ ಶಬ್ದವನ್ನು ನಾನು ರೆಕಾರ್ಡ್ ಮಾಡಿದೆ. ಈಗ ಮತ್ತೊಂದು ಕೆಲಸ ಮಾಡಬೇಕಾಗಿತ್ತು. ಅವರ ಕೋಣೆಯೊಳಗೆ ಇಣುಕಿ ನೋಡಬೇಕಿತ್ತು. ಆದರೆ ಅವರ ಕೋಣೆಯ ಕಿಟಕಿಯನ್ನು ನಾನು ಮೊದಲೇ ಚಿಕ್ಕದಾಗಿ ಓಪನ್ ಮಾಡಿದ್ದೆ. ಕೋಣೆಯ ಕಿಟಕಿಯನ್ನು ಒಳಗಡೆಯಿಂದ ಮಾತ್ರ ತೆಗೆಯಬಹುದಿತ್ತು. ನಾನು ಅವರ ಕೋಣೆಯನ್ನು ಕ್ಲೀನ್ ಮಾಡುವಾಗ ತೆಗೆದಿಟ್ಟಿದ್ದೆ. ಈಗ ನಾನು ಹೊರಗಡೆಯಿಂದ ಅದನ್ನು ಆರಾಮಾಗಿ ಓಪನ್ ಮಾಡಬಹುದು. ಅದರಿಂದ ಶಬ್ದವೂ ಸಹ ಬರುವುದಿಲ್ಲ. ಮಕ್ಕಳು ಸಹ ಮಲಗಿದ್ದರು. ನನಗೆ ತುಂಬ ಹೆದರಿಕೆ ಆಗುತ್ತಿತ್ತು. ಆಗ ನಾನು ಒಳಗಡೆ ಇಣುಕಿ ನೋಡಿದಾಗ ನಾನಂತೂ ಬೆಚ್ಚಿಬಿದ್ದೆ. ಯಾರಿಗೂ ಹೆದರದೆ ಸಮಾಜದ ಮುಂದೆ ದಿಟ್ಟವಾಗಿ ಹೋರಾಡುತ್ತಿದ್ದ ನನ್ನ ಅಕ್ಕ ಈ ಮನುಷ್ಯನಿಗೆ ಯಾಕೆ ಹೆದರುತ್ತಿದ್ದಳು ಇಂದು ನನಗೆ ಅರ್ಥವಾಗಿತ್ತು. ಅವನು ಮನುಷ್ಯನಾಗಿರಲಿಲ್ಲ, ಅವನೊಬ್ಬ ಪ್ರಾಣಿಯಾಗಿದ್ದ.
ನಾವಂತೂ ನನ್ನ ಅಕ್ಕನ ಮೇಲೆ ಅವಳದೇ ತಪ್ಪು ಎಂದು ತುಂಬ ಆರೋಪವನ್ನು ಹೊರಿಸಿದ್ವಿ. ನನಗೆ ಎಷ್ಟು ಕೆಟ್ಟ ಅನುಭವವಾಯಿತು ಎಂದರೆ ನಾನು ಅಲ್ಲೇ ಪ್ರಜ್ಞೆ ತಪ್ಪಿದೆ. ಬೆಳಗ್ಗೆ ಕಣ್ಣು ಬಿಟ್ಟಾಗ ಅಪ್ಪ ಅಮ್ಮ ಎಲ್ಲರನ್ನು ಒಟ್ಟುಗೂಡಿಸಿದೆ. ನಾನು ಸ್ವಲ್ಪ ಹೊತ್ತು ವಿಡಿಯೋವನ್ನು ಸಹ ಮಾಡಿದ್ದೆ. ಅದನ್ನು ಯಾರಿಗೂ ತೋರಿಸುವಷ್ಟು ಒಳ್ಳೆಯದಾಗಿರಲಿಲ್ಲ. ಅಮ್ಮನಿಗೆ ವಿಡಿಯೋವನ್ನು ತೋರಿಸಿದಾಗ ಅವಳು ಸಹ ಬೆಚ್ಚಿಬಿದ್ದಳು ಮತ್ತು ಅಕ್ಕ ಮೊದಲೇ ಇದನ್ನು ನಮಗೆ ಏಕೆ ಹೇಳಲಿಲ್ಲ ಎಂದು ಅಕ್ಕನ ಮೇಲೆ ತುಂಬ ಕೋಪಗೊಂಡಳು. ಮತ್ತು ಅವಳ ಗಂಡ ಅವನು ಯಾವ ಧಾರ್ಮಿಕ ವ್ಯಕ್ತಿ ಎಂದು ತೋರುತ್ತಿದ್ದನೋ ಅವನು ಮನುಷ್ಯ ಜಾತಿ ಎಂದು ಹೇಳಲು ಸಾಧ್ಯವಿರಲಿಲ್ಲ. ನನ್ನ ಭಾವ ನನ್ನ ಅಕ್ಕನೊಂದಿಗೆ ಅವಳನ್ನು ಹೆಂಡತಿಯಂತೆ ನಡೆಸಿಕೊಳ್ಳದೆ ಅವಳನ್ನು ಖರೀದಿಸಿರುವ ಹೆಣ್ಣಿನಂತೆ ನಡೆದುಕೊಳ್ಳುತ್ತಿದ್ದ. ಗೊತ್ತಿದ್ದು ಗೊತ್ತಿದ್ದು ಅವಳಿಂದ ಮಕ್ಕಳನ್ನು ಹೆರುವಂತೆ ಮಾಡುತ್ತಿದ್ದ. ನನಗೆ ನಿನ್ನಿಂದ 7 ಮಕ್ಕಳು ಬೇಕು. 7 ಮಕ್ಕಳು ತಂದೆಯಾಗಿ ನಾನು ಪರಿವಾರದಲ್ಲಿ ಪ್ರಸಿದ್ಧಿ ಪಡೆಯಬೇಕು. ಒಂದು ವೇಳೆ ಹುಟ್ಟುವ ಮಕ್ಕಳನ್ನು ಸಾಯಿಸಲು ಟ್ಯಾಬ್ಲೆಟ್ ಏನಾದರೂ ತಿಂದರೆ ಇದ್ದ ಮಕ್ಕಳನ್ನು ಸಹ ಸಾಯಿಸುತ್ತೇನೆ ಎಂದು ಭಾವ ಅಕ್ಕನಿಗೆ ಧಮಕಿ ಹಾಕಿದ್ದರು. ಅಕ್ಕ ಮಕ್ಕಳಿಗಾಗಿ ಇದೆಲ್ಲವನ್ನು ಸಹಿಸಿಕೊಂಡಿದ್ದಳು. ಅವಳು ಅಮ್ಮನಿಗೆ ಈಗ ಎಲ್ಲವನ್ನೂ ಹೇಳಿದಳು. ಆಗ ಅಮ್ಮನಿಗೆ ಎಲ್ಲ ಅರ್ಥವಾಯಿತು ಮತ್ತು ಸಿಟ್ಟಿನಿಂದ ಅಮ್ಮ ಹೇಳಿದಳು, ನನ್ನ ಮಗಳು ಯಾವುದೇ ಪ್ರಾಣಿಯಲ್ಲ. ಅವನು ನಮ್ಮ ಮಗಳ ಜೊತೆ ಏನಾದರೂ ಮಾಡಿಕೊಳ್ಳಲಿ ಎಂದು ನಾವು ನಮ್ಮ ಮಗಳನ್ನು ಅವನಿಗೆ ಒಪ್ಪಿಸಿಲ್ಲ. ನಾವು ನನ್ನ ಅಕ್ಕನನ್ನು ಯಾವುದೋ ಒಂದು ಕಾರಣಕ್ಕೆ ನಮ್ಮ ಮನೆಗೆ ಕರೆಸಿದೆವು. ಅದರ ನಂತರ ಅವಳನ್ನು ಮರಳಿ ಕಳಿಸಲು ನಿರಾಕರಿಸಿದೆವು ಮತ್ತು ನಾವು ಭಾವನಿಗೆ ವಿಚ್ಛೇದನದ ಪೇಪರನ್ನು ಸಹ ಕಳಿಸಿದೆವು. ಮತ್ತು ಅಕ್ಕ ಕೋರ್ಟಿನಲ್ಲಿ ನಾನು ಆ ಮನುಷ್ಯನೊಂದಿಗೆ ಜೀವನ ನಡೆಸುವುದಿಲ್ಲ ಎಂದು ಹೇಳಿದಳು. ಈಗ ಯಾರು ಏನು ಮಾಡಲು ಸಾಧ್ಯವಿರಲಿಲ್ಲ. ಕೋರ್ಟ್ ನನ್ನ ಅಕ್ಕನ ಪರವಾಗಿ ತೀರ್ಪು ನೀಡಿತ್ತು. ನನ್ನ ಅಕ್ಕ ಸಿಟ್ಟಿನಿಂದ ಹುಚ್ಚಿಯಂತಾಗಿದ್ದಳು. ಅವಳು ಕೋರ್ಟಿನಲ್ಲಿ ಜೋರಾಗಿ ಕೂಗಾಡತೊಡಗಿದಳು. ಸಾಹೇಬರು ಆ ಕ್ಷಣದಲ್ಲೇ ಭಾವನಿಗೆ 3 ವರ್ಷಗಳ ಶಿಕ್ಷೆಯನ್ನು ನೀಡಿದರು. ಯಾವಾಗ ನನ್ನ ಅಕ್ಕನಿಗೆ 3ನೇ ಬಾರಿ ಆಪರೇಷನ್ ಆಯಿತು, ಆಗ ಅವಳ ಪ್ರಾಣವಂತೂ ಉಳಿಯಿತು, ಆದರೆ ಅವಳ ಮಗು ಬದುಕಲಿಲ್ಲ. ಆ ಸಮಯದಲ್ಲಿ ನಮ್ಮ ಪರಿಸ್ಥಿತಿ ತುಂಬ ಕಷ್ಟದಾಯಕವಾಗಿತ್ತು. ಇದೇ ರೀತಿ ನಾವು ಅಳುತ್ತಾ 2 ವರ್ಷ ಕಳೆದಿದ್ದೆವು. ಯಾರು ಅಕ್ಕನ ಬಗ್ಗೆ ಕೆಟ್ಟದಾಗಿ ಮಾತನಾಡಿಕೊಳ್ಳಬಾರದೆಂದು ನಾವು ಬಹಳ ಹಿಂದೆಯೇ ಏರಿಯಾವನ್ನು ಸಹ ಖಾಲಿ ಮಾಡಿಬಿಟ್ಟೆವು. ಒಂದು ದಿನ ನನ್ನ ಅಕ್ಕ ಯಾವ ಹುಡುಗನೊಂದಿಗೆ ಮದುವೆ ಆಗಲು ಇಷ್ಟಪಟ್ಟಿದ್ದಳೋ ಆ ಹುಡುಗ ಅಕ್ಕನ ಸಂಬಂಧವನ್ನು ಬೆಳೆಸಲು ನಮ್ಮ ಮನೆಗೆ ಬಂದಿದ್ದ. ಈ ಹಿಂದೆ ನಮ್ಮ ಮನೆಯವರು ಅವನಿಗೆ ಅಕ್ಕನನ್ನು ಮದುವೆ ಮಾಡಲು ತಿರಸ್ಕರಿಸಿದರು. ಆದರೆ ಇಂದು ಅವನು ಅಕ್ಕನ ಪರಿಸ್ಥಿತಿಯನ್ನು ನೋಡಿಯೂ ಸಹ ಸಂಬಂಧವನ್ನು ಕೇಳಿಕೊಂಡು ಬಂದಿರುವುದು ನಮ್ಮ ಬಹುದೊಡ್ಡ ಕಷ್ಟವನ್ನು ಪರಿಹರಿಸಲು ಬಂದಿದ್ದಾನೆ ಎನ್ನುವಂತಿತ್ತು. ಏಕೆಂದರೆ ತನ್ನ 22ನೇ ವಯಸ್ಸಿಗೆ ಅಕ್ಕ ಗಂಡನ ಮನೆ ಬಿಟ್ಟು ತವರು ಮನೆಗೆ ಬಂದಿದ್ದಳು. ಅಪ್ಪ ಅಮ್ಮ ತಕ್ಷಣ ಒಪ್ಪಿಕೊಂಡರು ಮತ್ತು ಅವರಿಬ್ಬರಿಗೂ ಕೋರ್ಟ್ನಲ್ಲಿ ಮದುವೆ ಮಾಡಿಸಿದರು. ಅವನು ಹೇಳಿದನು, ನಾನು ನಿಮ್ಮ ಮಗಳನ್ನು ಮದುವೆಯಾಗುತ್ತೇನೆ ಮತ್ತು ಅವಳ ಇಬ್ಬರು ಮಕ್ಕಳನ್ನು ಸಹ ಚೆನ್ನಾಗಿ ನೋಡಿಕೊಳ್ಳುತ್ತೇನೆ ಎಂದನು. ಪ್ರೀತಿ ಎಂದರೆ ಹೀಗೆ ಇರುತ್ತದೆ ಮತ್ತು ಇರುತ್ತಾರೆ.
ಎಲ್ಲ ತಂದೆ ತಾಯಿಗಳು ತಮ್ಮ ಮಗಳಿಗೆ ವರವನ್ನು ಹುಡುಕುವಾಗ ಮನುಷ್ಯ ಹೇಗಿದ್ದಾನೆ ಎಂದು ನೋಡಬೇಕೇ ಹೊರತು ಅವನ ಬಳಿ ಇರುವ ಆಸ್ತಿ ಅಂತಸ್ತಲ್ಲ. ಏಕೆಂದರೆ ಹಣವಂತೂ ಬಂದು ಹೋಗುತ್ತಿರುತ್ತದೆ, ಆದರೆ ಒಳ್ಳೆಯ ವ್ಯಕ್ತಿಗಿಂತ ಅಮೂಲ್ಯವಾದುದು ಯಾವುದೂ ಇರುವುದಿಲ್ಲ. ಇಂದು ನನ್ನ ಅಕ್ಕ ತನ್ನ ಮನೆಯಲ್ಲಿ ಖುಷಿಯಾಗಿದ್ದಾಳೆ ಮತ್ತು ನನ್ನ ಮದುವೆ ಸಹ ಆಗಿದೆ. ನನಗೂ ಈಗ 2 ಮಕ್ಕಳು. ನನ್ನ ಪತಿ ಸಹ ತುಂಬ ಒಳ್ಳೆಯವರು. ನನ್ನ ಅಪ್ಪ ಅಮ್ಮ ನನಗೆ ಇಷ್ಟವಾದ ವರನನ್ನು ಹುಡುಕಿ ನನ್ನನ್ನು ಮದುವೆ ಮಾಡಿದರು. ಎಲ್ಲರಿಗೂ ಒಳ್ಳೆಯ ವ್ಯಕ್ತಿಯ ಅವಶ್ಯಕತೆ ಇರುತ್ತದೆ ಹೊರತು ಹಣ ಮಾತ್ರವಲ್ಲ. ಇದು ಇವತ್ತಿನ ಕಥೆಯಾಗಿತ್ತು. ಈ ಕತೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.